ಓಂ ಶಾಂತಿ. 30-1-24. ಪ್ರಾಪ್ತ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಮ್ಮ ಕರೆಯನ್ನು ಈಗ ಕೇಳಲಾಗುತ್ತದೆ. ತಂದೆ ತಮ್ಮನ್ನ ದುಃಖದಿಂದ ಬಿಡಿಸಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗೋರಿದ್ದಾರೆ. ಈಗ ತಮ್ಮೆಲ್ಲರ ವಾನಪ್ರಸ್ಥ ಅವಸ್ಥೆಯಾಗಿದೆ. ವಾಪಸ್ ಮನೆಗೆ ಹೋಗಬೇಕಾಗಿದೆ. ಪ್ರಶ್ನೆ: ಸದಾ ಯೋಗಯುಕ್ತವಾಗಿರುವ ಶ್ರೀಮತದಂತೆ ನಡೆಯುವಂತಹ ಆಜ್ಞೆ ಮತ್ತೆ ಮತ್ತೆ ತಮ್ಮ ಮಕ್ಕಳಿಗೆ ಯಾಕೆ ಸಿಗುತ್ತೆ? ಉತ್ತರ: ಏಕೆಂದರೆ ಈಗ ಅಂತಿಮ ವಿನಾಶದ ದೃಶ್ಯ ಎದುರಿದೆ. ಕೋಟ್ಯಾಂತರ ಮನುಷ್ಯರು ಸಾಯೋರಿದ್ದಾರೆ. ಪ್ರಾಕೃತಿಕ ವಿಕೋಪಗಳು ನಡೆಯುತ್ತೆ. ಈ ಸಮಯ ಸ್ಥಿತಿ ಏಕರಸವಾಗಿರಲಿ. ಎಲ್ಲ ದೃಶ್ಯವನ್ನ ನೋಡ್ತಾ ಇದ್ರೂ ಸಹ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಈ ರೀತಿಯ ಅನುಭವ ಆಗಲಿ. ಇದಕ್ಕಾಗಿ ಯೋಗಯುಕ್ತವಾಗಿರ್ಬೇಕಾಗುತ್ತೆ. ಶ್ರೀಮತದಂತೆ ನಡೆಯುವಂತಹ ಯೋಗಿ ಮಕ್ಕಳು ಮೋಜಿನಲ್ಲಿರುತ್ತಾರೆ. ಅವರ ಬುದ್ಧಿಯಲ್ಲಿರುತ್ತದೆ, ನಾವು ಹಳೆಯ ಶರೀರವನ್ನು ಬಿಟ್ಟು ಸುಮಧುರ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಓಂ ಶಾಂತಿ. ಆತ್ಮಿಕ ತಂದೆ ಕೂತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತೀನಿ, ಆತ್ಮಿಕ ವಾರ್ತಾಲಾಪ ಮಾಡ್ತೀನಿ. ಏಕೆಂದರೆ ನೀವು ಆತ್ಮಗಳು ಭಕ್ತಿಯಲ್ಲಿ ಬಹಳ ನೆನಪು ಮಾಡಿದ್ರಿ. ಎಲ್ಲ ಪ್ರೇಮಿಕೆಯರು ಒಬ್ಬ ಪ್ರಿಯತಮನ, ಒಬ್ಬ ಪ್ರಿಯತಮ ಶಿವತಂದೆಯ ಚಿತ್ರವನ್ನ ಮಾಡಲಾಗಿದೆ. ಅವರನ್ನ ಕೂತು ಪೂಜೆ ಮಾಡಿದ್ರಿ. ಏನನ್ನ ಬೇಡಬೇಕು ಅಂತ ಗೊತ್ತಾಗ್ಲಿಲ್ಲ. ಎಲ್ಲರೂ ಪೂಜೆ ಮಾಡ್ತಾ ಬಂದ್ರಿ. ಶಂಕರಾಚಾರ್ಯರವರು ಸಹ ಪೂಜೆ ಮಾಡಿದ್ರು. ಎಲ್ಲರೂ ಅವರನ್ನ ದೊಡ್ಡವರು ಅಂತ ತಿಳ್ಕೊಂಡಿದ್ದಾರೆ, ಧರ್ಮಸ್ಥಾಪಕರು. ಆದರೆ ಪುನರ್ಜನ್ಮ ತಗೊಳ್ತಾ ತಗೊಳ್ತಾ ಕೆಳಗ್ ಬಂದ್ರು. ಈಗ ಎಲ್ಲರೂ ಅಂತಿಮ ಜನ್ಮದಲ್ಲಿ ಬಂದು ತಲುಪಿದ್ದಾರೆ. ತಂದೆ ತಿಳಿಸ್ತಾರೆ, ಚಿಕ್ಕವರು ದೊಡ್ಡವರು ಎಲ್ಲರ ವಾನಪ್ರಸ್ಥ ಅವಸ್ಥೆ ಆಗಿದೆ. ನಾನು ಎಲ್ಲರನ್ನೂ ವಾಪಸ್ ಕರ್ಕೊಂಡು ಹೋಗ್ತೀನಿ. ತಾವು ನನ್ನನ್ನು ಕರೆದ್ರಿ, ಪತಿತ ಪ್ರಪಂಚದಲ್ಲಿ ಬಾ, ಎಷ್ಟು ಗೌರವ ಇಟ್ರಿ. ಪತಿತ ಪ್ರಪಂಚದಲ್ಲಿ ಪರ ರಾಜ್ಯದಲ್ಲಿ ಬನ್ನಿ ಅಂತ. ದುಃಖಿಗಳಾಗಿದ್ರಿ, ಹಾಗಾಗಿ ಕರೆದ್ರಿ. ಗಾಯನ ಇದೆ, ದುಃಖಹರ್ತ ಸುಖಕರ್ತ. ಅವಶ್ಯ ಈ ಕೊಳಕು ಪ್ರಪಂಚದಲ್ಲಿ ಹಳೆಯ ಶರೀರದಲ್ಲಿ ಬರಬೇಕಾಯಿತು. ತಮೋಪ್ರಧಾನ ಶರೀರದಲ್ಲಿ. ಸತೋಪ್ರಧಾನ ಪ್ರಪಂಚದಲ್ಲಂತೂ ನನ್ನನ್ನು ಯಾರೂ ಕರೆಯಲ್ಲ.
ಡ್ರಾಮಾನುಸಾರ ಎಲ್ಲರನ್ನೂ ನಾನು ಸುಖಿಯಾಗಿ ಮಾಡ್ತೀನಿ. ಬುದ್ಧಿಯಿಂದ ತಿಳಿಯಿರಿ, ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಅನ್ಯ ಸತ್ಸಂಗಗಳಲ್ಲಿ ಕೇವಲ ಶಾಸ್ತ್ರಗಳನ್ನ ಓದ್ತಾ ಓದ್ತಾ ಕೆಳಗಿಳಿತಾ ಬರ್ತಾರೆ. ಭಕ್ತಿಯ ಕೆಸರಲ್ಲಿ ದುಃಖಿಗಳಾಗ್ತಾರೆ. ಇದಂತೂ ದುಃಖಧಾಮ, ಅದು ಸುಖಧಾಮ. ತಂದೆ ಎಷ್ಟು ಸಹಜ ಮಾಡಿ ತಿಳಿಸ್ತಾರೆ, ಅಬಲೆಯರಂತೂ ಏನೂ ತಿಳ್ಕೊಳ್ಳಲ್ಲ. ಇದು ಗೊತ್ತಿಲ್ಲ, ವಾಪಸ್ ನಾವು ಮನೆಗೆ ಹೋಗ್ಬೇಕು, ಇಲ್ಲಿಯೇ ಪುನರ್ಜನ್ಮಗಳನ್ನ ತಗೊಳ್ತಾ ಇರ್ತೀವಿ ಅಂತ. ಈಗ ಎಲ್ಲ ಧರ್ಮದವರು ಇದ್ದಾರೆ. ಮೊದಲು ಮೊದಲು ಸ್ವರ್ಗ ಇತ್ತು, ಒಂದೇ ಧರ್ಮ ಇತ್ತು. ಇಡೀ ಚಕ್ರ ನಿಮ್ಮ ಬುದ್ಧಿಯಲ್ಲಿದೆ. ಕೆಲವರ ಬುದ್ಧಿಯಲ್ಲಿ ಈ ಮಾತುನು ಸಹ ಇರಲ್ಲ. ಕಲ್ಪದ ಆಯುಷು ಲಕ್ಷಾಂತರ ವರ್ಷ ಅಂತ ಹೇಳ್ತಾರೆ. ಇದಕ್ಕೆ ಹೇಳಲಾಗುತ್ತೆ ಘೋರ ಅಂಧಕಾರ. ಜ್ಞಾನ ಪ್ರಖರ ಬೆಳಕಾಗಿದೆ. ಈಗ ತಮ್ಮ ಮಕ್ಕಳ ಬುದ್ಧಿಯಲ್ಲಿ ಬೆಳಕಿದೆ ಅಲ್ವಾ? ಕೆಲವರು ಮಂದಿರಗಳಲ್ಲಿ ಹೋಗ್ತಾರೆ, ತಿಳ್ಕೊಳ್ತಾರೆ ನಾವು ಶಿವಬಾಬನ ಹತ್ರ ಹೋಗ್ತೀವಿ ಅಂತ. ಈ ಲಕ್ಷ್ಮೀನಾರಾಯಣರು ನಾವೇ ಆಗ್ತೀವಿ. ಈ ಮಾತು ಬೇರೆ ಸತ್ಸಂಗಗಳಲ್ಲಿರಲ್ಲ. ಈಗ ಎಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿದೆ. ಈಗ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದಿದ್ದೀರಿ. ಋಷಿ ಮುನಿ ಆದಿ ನಮಗೆ ತಿಳಿದಿಲ್ಲ ಎಂದರು. ನಾವು ಮೊದಲು ತಿಳ್ಕೊಂಡಿರ್ಲಿಲ್ಲ. ಈ ಸಮಯ ಇಡೀ ವಿಶ್ವದಲ್ಲಿ ಭಕ್ತಿ ಇದೆ. ಹಳೆಯ ಪ್ರಪಂಚ, ಅಪಾರ ಮನುಷ್ಯರಿದ್ದಾರೆ. ಸತ್ಯುಗ ಹೊಸ ಪ್ರಪಂಚದಲ್ಲಿ ಒಂದೇ ಅದ್ವೈತ ಧರ್ಮ ಇತ್ತು, ನಂತರ ದ್ವೈತ ಧರ್ಮ. ಅನೇಕ ಧರ್ಮಗಳಿದ್ದಾಗ ನ್ಯಾಚುರಲ್ ಗಲಾಟೆ ಕಲಹಗಳಾಗುತ್ತದೆ. ಎಲ್ಲರೂ ಒಬ್ಬರಿಗೊಬ್ಬರು ಗೊಂದಲ ಮಾಡ್ಕೊಳ್ತಾರೆ. ಡ್ರಾಮಾನುಸಾರ ಇವರ ಪಾಲಿಸಿಯೇ ಹೀಗಿದೆ. ಯಾರನ್ನಾದರೂ ಬೇರೆ ಮಾಡಿದರೆ ಯುದ್ಧ ಶುರುವಾಗುತ್ತೆ, ಪಾರ್ಟೇಷನ್ಸ್ ಶುರುವಾಗುತ್ತೆ. ಮನುಷ್ಯರು ತಂದೆಯನ್ನು ತಿಳಿಯದ ಕಾರಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈ ಸಮಯ ತಂದೆ ತಿಳಿಸ್ತಾರೆ, ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಯಾರಿಗೂ ಗೊತ್ತಿಲ್ಲ ಇವರ ರಾಜ್ಯ ಇತ್ತು ಅಂತ. ಈಗ ತಾವು ತಿಳಿದಿದ್ದೀರಿ, ನಾವು ದೇವತೆಗಳಾಗ್ತಿದ್ದೀವಿ. ಶಿವಬಾಬಾ ನಮ್ಮ ಒಬಿಡಿಯಂಟ್ ಸರ್ವೆಂಟ್ ಆಗಿದ್ದಾರೆ. ದೊಡ್ಡ ಮನುಷ್ಯರು ಪತ್ರ ಬರೆಯುವಾಗ ಕೆಳಗೆ ಸಹಿ ಮಾಡ್ತಾರೆ, ಒಬಿಡಿಯಂಟ್ ಸರ್ವೆಂಟ್. ತಂದೆಯವರು ಹೇಳ್ತಾರೆ, ನಾನು ಒಬಿಡಿಯಂಟ್ ಸರ್ವೆಂಟ್ ಆಗಿದ್ದೀನಿ ಅಂತ. ದಾದಾರವರು ಹೇಳ್ತಾರೆ, ನಾನು ಒಬಿಡಿಯಂಟ್ ಸರ್ವೆಂಟ್. ನಾವು ಮತ್ತೆ 5000 ವರ್ಷದ ನಂತರ ಪ್ರತಿ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರ್ತೀನಿ ಮಕ್ಕಳ ಸೇವೆಯನ್ನ ಮಾಡಲು. ನನಗೆ ಹೇಳ್ತಿದ್ರಿ, ಓ ದೂರ ದೇಶದಲ್ಲಿರುವವ, ಅರ್ಥ ಅಂತೂ ತಿಳಿದಿಲ್ಲ.
ಇಷ್ಟೆಲ್ಲ ಶಾಸ್ತ್ರ ಪುರಾಣಗಳನ್ನ ಓದಿದ್ರು ಅರ್ಥ ಅಂತೂ ತಿಳಿಯಲಾಗಲಿಲ್ಲ. ತಂದೆಯವರು ಬಂದು ಎಲ್ಲ ವೇದಶಾಸ್ತ್ರಗಳ ಸಾರವನ್ನ ತಿಳಿಸ್ತಾರೆ. ತಮ್ಮ ಮಕ್ಕಳಿಗೆ ಗೊತ್ತಿದೆ, ಈ ಸಮಯ ರಾವಣ ರಾಜ್ಯ. ಮನುಷ್ಯರು ಪತಿತರಾಗ್ತಾ ಬಂದ್ರು. ಡ್ರಾಮಾ ಈ ರೀತಿ ಇದೆ. ತಾವು ಮಕ್ಕಳು ಈಗ ನರಕದಿಂದ ಸ್ವರ್ಗದಲ್ಲಿ ಹೋಗೋರಿದ್ದೀರಿ. ಅದನ್ನ ಗಾರ್ಡನ್ ಆಫ್ ಅಲ್ಲಾ, ಅಲ್ಲಾನ ಹೂತೋಟ ಅಂತ ಹೇಳಲಾಗ್ತದೆ. ಕಲಿಯುಗ ಮುಳ್ಳುಗಳ ಕಾಡಾಗಿದೆ. ಸಂಗಮ ಯುಗದಲ್ಲಿ ಹೂವಿನ ಉದ್ಯಾನವನ ನಿರ್ಮಾಣ ಆಗ್ತಿದೆ. ಅಲ್ಲಿ ಸತ್ಯುಗದಲ್ಲಿ ಸದಾ ಸುಖಿಯಾಗಿರುತ್ತೀರಿ. ಸದಾ ಕಾಲದ ಆರೋಗ್ಯವಂತರು, ಐಶ್ವರ್ಯವಂತರಾಗ್ತೀರಿ. ಅರ್ಧ ಕಲ್ಪ ಸುಖ ಮತ್ತು ಅರ್ಧ ಕಲ್ಪ ದುಃಖ. ಚಕ್ರ ನಿತ್ಯ ನೂತನವಾಗಿ ಸುತ್ತುತ್ತಿರುತ್ತೆ, ಎಂಡಂತೂ ಆಗಲ್ಲ. ಎಲ್ಲದಕ್ಕಿಂತ ದೊಡ್ಡ ತಂದೆ ಬರ್ತಾರೆ ನಮ್ಮನ್ನ ಶಾಂತಿಧಾಮ ಸುಖಧಾಮದಲ್ಲಿ ಕರೆದೊಯ್ಯಲು. ಈಗ ತಾವು ಸುಖಧಾಮದಲ್ಲಿ ಹೋಗೋರಿದ್ದೀರಿ. ಎಲ್ಲರೂ ಶಾಂತಿಧಾಮದಲ್ಲಿರ್ತಾರೆ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖ. ಇದರಲ್ಲಿ ಸುಖವೇ ಹೆಚ್ಚು. ಅರ್ಧ ಅರ್ಧ ಇದ್ರೆ ಟೇಸ್ಟ್ ಇರಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳ ಶ್ರೀಮಂತರಾಗಿದ್ರಿ. ಈಗ ತಮಗೆ ನೆನಪಿಗೆ ಬರುತ್ತಲ್ವಾ, ನಾವೆಷ್ಟು ಧನವಂತರಾಗಿದ್ವಿ. ಬಹಳ ಶ್ರೀಮಂತರು ದಿವಾಳಿ ಆದ್ರೆ ನೆನಪಿಗೆ ಬರುತ್ತೆ ನಮ್ಮ ಹತ್ರ ಏನೇನಿತ್ತು, ಎಷ್ಟು ಧನ ಕನಕಗಳಿತ್ತು ಅಂತ. ತಂದೆ ತಿಳಿಸ್ತಾರೆ, ಭಾರತ ಶಾಹುಕಾರ ಶ್ರೀಮಂತ ಆಗಿತ್ತು, ಸ್ವರ್ಗವಾಗಿತ್ತು. ಈಗ ಬಡ ದೇಶ ಆಗಿದೆ. ಬಡವರ ಮೇಲೆ ದಯೆ ಬರುತ್ತೆ. ಏಕದಂ ಕಂಗಾಲಾಗಿದ್ದೀರಿ, ಭಿಕ್ಷೆ ಬೇಡ್ತಿದ್ದೀರಿ. ಯಾರು ಶ್ರೀಮಂತರಾಗಿದ್ರು ಈಗ ಬಡವರಾಗಿದ್ದೀರಿ. ಇದು ಒಂದು ನಾಟಕ. ಬಾಕಿ ಯಾರೆಲ್ಲ ಧರ್ಮದವರು ಬಂದರೂ ಅದು ರೆಂಬೆ ಕೊಂಬೆಗಳಾಗಿದೆ. ಎಷ್ಟು ಧರ್ಮದ ಮನುಷ್ಯರು ವೃದ್ಧಿಯನ್ನ ಹೊಂದುತ್ತಾ ಇರ್ತಾರೆ. ಭಾರತವಾಸಿಗಳ 84 ಜನ್ಮವಿದೆ. ಒಬ್ಬ ಮಗು ಹೇಳಿದ್ರು, ಧರ್ಮದ ಲೆಕ್ಕಾಚಾರವನ್ನೆಲ್ಲ ತೆಗೆದು ಕಳಿಸಿದ್ರು. ಆದರೆ ಹೆಚ್ಚು ಈ ಮಾತುಗಳಲ್ಲಿ ಹೋಗೋದ್ರಿಂದ ಯಾವುದೇ ಲಾಭ ಇಲ್ಲ. ಇದು ಸಹ ಟೈಮ್ ವೇಸ್ಟ್ ಮಾಡೋದಾಗಿದೆ. ಈ ಸಮಯ ತಂದೆಯ ನೆನಪಿನಲ್ಲಿರೋದ್ರಿಂದ ಸಂಪಾದನೆ ಆಗತ್ತೆ. ಮುಖ್ಯವಾದ ಮಾತು, ನಾವು ಪೂರ್ಣ ಪುರುಷಾರ್ಥ ಮಾಡಿ ವಿಶ್ವದ ಮಾಲೀಕರಾಗಬೇಕಿದೆ. ಶಿವಬಾಬಾ ತಿಳಿಸ್ತಾರೆ, ತಾವು ಸಂಪೂರ್ಣ ಸತೋಪ್ರಧಾನರಾಗಿದ್ರಿ, ಈಗ ತಮೋ ಪ್ರಧಾನರಾಗಿದ್ದೀರಿ. 84 ಜನ್ಮಗಳನ್ನ ತಗೊಂಡಿದ್ದೀರಿ. ವಾಪಸ್ ಮನೆಗೆ ಹಿಂತಿರುಗಿ ಹೋಗಬೇಕಿದೆ. ತಂದೆಯಿಂದ ಆಸ್ತಿಯನ್ನ ತಗೋಬೇಕು. ತಾವು ಅರ್ಧ ಕಲ್ಪ ತಂದೆಯನ್ನ ನೆನಪು ಮಾಡಿದ್ರಿ. ಈಗ ತಂದೆ ಬಂದಿದ್ದೀನಿ ನಿಮ್ಮ ಕರೆಯನ್ನ ಕೇಳಲು.
ಮತ್ತೆ ನಮ್ಮನ್ನ ಸುಖಧಾಮದಲ್ಲಿ ಕರೆದೊಯ್ಯಲು. ಭಾರತದ ಉತ್ಥಾನ ಮತ್ತು ಪತನ ಒಂದು ಕಥೆಯಾಗಿದೆ. ಇದು ಪತಿತ ಪ್ರಪಂಚ. ಸಂಬಂಧಗಳು ಹಳೆಯದು, ಮತ್ತೆ ಹೊಸ ಸಂಬಂಧದಲ್ಲಿ ಹೋಗ್ಬೇಕಾಗಿದೆ. ಈ ಸಮಯ ಆಕ್ಟರ್ಸ್ ಎಲ್ಲ ಹಾಜಿರಿದ್ದಾರೆ. ಇದರಲ್ಲಿ ಯಾವುದೇ ವ್ಯತ್ಯಾಸಗಳಾಗಲ್ಲ. ಆತ್ಮ ಅಂತೂ ಅವಿನಾಶಿ. ಅಪಾರ ಆತ್ಮಗಳೀಗ ಇದ್ದಾರೆ. ವಿನಾಶ ಅಂತೂ ಆಗೋದಿಲ್ಲ. ಕೋಟ್ಯಾಂತರ ಆತ್ಮಗಳು ವಾಪಸ್ ಮನೆಗೆ ಹೋಗ್ಬೇಕು. ಶರೀರ ಅಂತೂ ಸಮಾಪ್ತಿಯಾಗತ್ತೆ. ಬೇಹದ್ದಿನ ಹೋಲಿಕಾ ಆಗೋದ್ರಲ್ಲಿದೆ. ತಮಗೆ ತಿಳಿದಿದೆ, ನಾವೇ ಪೂಜ್ಯರಾಗಿದ್ವಿ, ಪೂಜಾರಿಗಳಾಗಿದ್ದೀವಿ, ಮತ್ತೆ ಪೂಜ್ಯರಾಗಬೇಕಾಗಿದೆ. ಈ ಜ್ಞಾನ ಅಲ್ಲಿ ಇರಲ್ಲ, ಶಾಸ್ತ್ರಗಳೂ ಇರಲ್ಲ, ಎಲ್ಲವೂ ಸಮಾಪ್ತಿ ಆಗುತ್ತೆ. ಯಾರು ಯೋಗಯುಕ್ತರಾಗಿರ್ತಾರೆ, ಶ್ರೀಮತದಂತೆ ನಡೆಯುವಂಥವ್ರು ಎಲ್ಲವನ್ನೂ ನೋಡ್ತಾರೆ. ಹೇಗೆ ಭೂಕಂಪದಲ್ಲಿ ಎಲ್ಲವೂ ಸಮಾಪ್ತಿ ಆಗುತ್ತೆ. ಪತ್ರಿಕೆಗಳಲ್ಲೂ ಸಹ ಬರುತ್ತೆ, ಹಳ್ಳಿ ಹಳ್ಳಿಗಳೇ ಸಮಾಪ್ತಿ ಆಗ್ತವೆ ಅಂತ. ಬಾಂಬೆ ಮೊದಲು ಇಷ್ಟು ದೊಡ್ಡದಿರಲಿಲ್ಲ, ಸಮುದ್ರ ಒಣಗಿಸಲಾಯಿತು. ಈ ಮಹಲುಗಳು ಆದಿನೂ ಸಹ ಇರಲ್ಲ. ಸತ್ಯುಗದಲ್ಲಿ ಸಿಹಿ ನೀರಿನ ನದಿಯ ದಡಗಳಲ್ಲಿ ಮಹಲುಗಳಿರುತ್ತೆ, ಉಪ್ಪು ನೀರಿನ ದಡದಲ್ಲಿ ಇರೋದಿಲ್ಲ. ಈಗ ಸಮುದ್ರದ ಒಂದು ಅಲೆ ಎಲ್ಲವನ್ನೂ ಸಮಾಪ್ತಿ ಮಾಡಬಲ್ಲದು. ಪ್ರಾಕೃತಿಕ ಉಪದ್ರವ್ಯಗಳಾಗತ್ತೆ, ಕೋಟ್ಯಾಂತರ ಮನುಷ್ಯರು ಸಾಯ್ತಾರೆ. ದವಸ ಧಾನ್ಯಗಳನ್ನ ಎಲ್ಲಿಂದ ತರೋದು? ಅವರೂ ತಿಳ್ಕೊಂಡಿದ್ದಾರೆ ಈ ಆಪತ್ತುಗಳೆಲ್ಲ ಬರಲೇಬೇಕು ಅಂತ. ಮನುಷ್ಯರು ಸಾಯ್ತಾರೆ, ಆದರೆ ಯೋಗಯುಕ್ತವಾಗಿದ್ದರೆ ಆ ಸಮಯದಲ್ಲಿ ಮೋಜಿನ ಅನುಭವ ಆಗುತ್ತೆ. ಹೇಗೆ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಪ್ರಾಕೃತಿಕ ವಿಕೋಪಗಳಂತೂ ನಡೆದೇ ನಡೆಯುತ್ತೆ, ಎಲ್ಲವೂ ಸಮಾಪ್ತಿಯಾಗತ್ತೆ. ಇದು ಗಾಡ್ಲಿ ಕೆಲೋಮೆಟೀಸ್ ಅಲ್ಲ. ಭಗವಂತನಿಗೆ ಹೇಗೆ ದೋಷವನ್ನ ಹೊರಿಸೋದು? ಶಂಕರ ಕಣ್ ತೆಗೆದ್ರು ವಿನಾಶ ಆಯಿತು ಅಂತ ಹೇಳಕ್ಕಾಗಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳು. ತಮಗ್ ಗೊತ್ತಿದೆ ಮೀಸೆಲ್ಸ್ ಎಲ್ಲವನ್ನ ಹೇಗೆ ವಿನಾಶ ಮಾಡ್ಲಾಗ್ತದೆ ಅಂತ. ಹೇಗೆ ಬೆಂಕಿ, ಗ್ಯಾಸ್ ಇವೆಲ್ಲವೂ ಆದಿ ಆದಿಗಳು ನಡೀತವೆ. ತಂದೆ ತಿಳಿಸ್ತೀನಿ, ಅಂತ್ಯದಲ್ಲಿ ಎಲ್ಲರೂ ಪಟ್ಟಂತ ಸಾಯಲ್ಲ. ಕೆಲವು ಮಕ್ಕಳು ಆದಿಯಲ್ಲಿ ದುಃಖ ಆಗಬಾರ್ದು. ಪ್ರಾಕೃತಿಕ ವಿಕೋಪಗಳಲ್ಲಿ ಮನುಷ್ಯರು ಸಾಯ್ತಾರೆ. ಇದೆಲ್ಲ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಆತ್ಮ ಅಂತೂ ಅವಿನಾಶಿ, ಎಂದು ವಿನಾಶ ಆಗಲ್ಲ. ಆತ್ಮ ಚಿಕ್ಕದು ದೊಡ್ಡದು ಆಗಲ್ಲ.
ಶರೀರ ಅಂತೂ ಸಮಾಪ್ತಿಯಾಗತ್ತೆ. ಬಾಕಿ ಆತ್ಮಗಳು ಎಲ್ಲರೂ ವಾಪಸ್ ಸುಮಧುರ ಮನೆಗೆ ಹೋಗೋರಿದ್ದಾರೆ. ತಂದೆ ಕಲ್ಪ ಕಲ್ಪ ಬರ್ತಾರೆ ಸಂಗಮದಲ್ಲಿ. ತಾವೀ ಪುರುಷೋತ್ತಮ ಸಂಗಮ ಯುಗದಲ್ಲಿ ಶ್ರೇಷ್ಠಕ್ಕಿಂತ ಶ್ರೇಷ್ಠರಾಗ್ತೀರಾ. ವಾಸ್ತವದಲ್ಲಿ ಶ್ರೀ ಶ್ರೀ ಶಿವಬಾಬಾರವರು ಶ್ರೀ ಅಂತ ದೇವತೆಗಳಿಗೆ ಹೇಳಲಾಗ್ತದೆ. ಆದರೆ ವರ್ತಮಾನ ಸಮಯದಲ್ಲಿ ಎಲ್ಲರಿಗೂ ಶ್ರೀ ಶ್ರೀ ಅಂತ ಹೇಳ್ತಾರೆ. ಶ್ರೀಮತಿ, ಶ್ರೀಮಾನ್. ಈಗ ತಂದೆಯವರೇ ಬಂದು ಶ್ರೀಮತವನ್ನ ನೀಡ್ತಾರೆ. ವಿಕಾರಗಳಿಗೆ ವಶವಾಗುವುದು ಯಾವ ಶ್ರೀಮತ? ಇದಂತೂ ಭ್ರಷ್ಟಾಚಾರಿ ಪ್ರಪಂಚ ಆಗಿದೆ. ಈಗ ಮುದ್ದು ಮುದ್ದು ಮಕ್ಕಳಿಗೆ ತಂದೆ ತಿಳಿಸ್ತೀನಿ, ನನ್ನೊಬ್ಬನನ್ನೇ ನೆನಪು ಮಾಡಿ ಆತ್ಮದ ತುಕ್ಕು ಬಿಟ್ಟು ಹೋಗುತ್ತೆ. ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕಮಲ ಪುಷ್ಪ ಸಮಾನ ಪವಿತ್ರರಾಗಿರಿ. ಸ್ವಾಗೆ ವಿಶ್ವದ ಆದಿ ಮಧ್ಯ ಹಂತದ ಚಕ್ರದ ಜ್ಞಾನ ತಿಳಿದಿದೆ. ಆದರೆ ಅಲಂಕಾರವನ್ನು ತಮಗೆ ನೀಡಲಾಗುವುದಿಲ್ಲ. ತಾವು ತಮ್ಮನ್ನ ಸ್ವದರ್ಶನ ಚಕ್ರಧಾರಿಗಳು ಅಂತ ಈಗ ತಿಳಿತೀರಿ. ನಾಳೆ ಮಾಯೆಯ ಪೆಟ್ಟು ಬಿತ್ತು ಅಂದ್ರೆ ಜ್ಞಾನ ಹಾರಿ ಹೋಗುತ್ತೆ. ಹಾಗಾಗಿ ಬ್ರಾಹ್ಮಣರ ಮಾಲೆಯನ್ನ ಮಾಡಲಾಗುವುದಿಲ್ಲ. ಮಾಯೆಯ ಪೆಟ್ಟಿನಿಂದ ಬಹಳಷ್ಟು ಜನ ಕೆಳಗೆ ಬೀಳ್ತಾರೆ. ಮಾಲೆ ಹೇಗ್ ಮಾಡ್ಲಿಕ್ಕಾಗತ್ತೆ? ದಶೆಗಳು ಬದಲಾಗ್ತಾ ಇರುತ್ತಲ್ಲ. ರುದ್ರಮಾಲೆ ಅಂತೂ ಸರಿ ಇದೆ, ವಿಷ್ಣುವಿನ ಮಾಲೆಯೂ ಇದೆ. ಬಾಕಿ ಬ್ರಾಹ್ಮಣರ ಮಾಲೆ ಮಾಡಲಾಗುವುದಿಲ್ಲ. ತಮ್ಮ ಮಕ್ಕಳಿಗೆ ತಂದೆಯವರ ಆದೇಶವಿದೆ, ದೇಹ ಸಹಿತ ದೇಹದ ಎಲ್ಲ ಧರ್ಮವನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ಬಾಬಾ ನಿರಾಕಾರ, ಅವರಿಗೆ ತಮ್ಮ ಶರೀರವಿಲ್ಲ. ಅವರು ಬರೋದೇ ಬ್ರಹ್ಮ ತಂದೆಯವರ 60ನೇ ವರ್ಷದ ವಾನಪ್ರಸ್ಥ ಅವಸ್ಥೆಯಲ್ಲಿ. ವಾನಪ್ರಸ್ಥ ಅವಸ್ಥೆಯಲ್ಲಿ ಗುರುವನ್ನ ಸ್ವೀಕರಿಸಲಾಗುತ್ತದೆ. ನಾನಂತೂ ಪರಮ ಸದ್ಗುರು, ಆದರೆ ಗುಪ್ತ ವೇಷದಲ್ಲಿದ್ದೀನಿ. ಅವರು ಭಕ್ತಿ ಮಾರ್ಗದ ಗುರುಗಳು, ನಾನು ಜ್ಞಾನ ಮಾರ್ಗದ ಸದ್ಗುರು. ಪ್ರಜಾಪಿತ ಬ್ರಹ್ಮ ಬಾಬಾರವರಿಗೆ ಎಷ್ಟು ಅಪಾರ ಮಕ್ಕಳಿದ್ದಾರೆ. ತಾವು ಮಿತಿಯಿಂದ ಹೊರಬಂದು ಅಪರಿಮಿತ ಬೇಹದ್ದಲ್ಲಿ ಹೋಗ್ತಿದ್ದೀರಿ. ಮುಕ್ತಿಯಲ್ಲಿ ಹೋಗಿ ನಂತರ ಜೀವನ್ ಮುಕ್ತಿಯಲ್ಲಿ ಬರ್ತೀರಿ. ನೀವು ಮೊದಲು ಬರ್ತೀರಿ, ನಂತರ ಅನ್ಯರು ಬರ್ತಾರೆ. ಪ್ರತಿಯೊಬ್ಬರು ಮೊದಲು ಸುಖ, ನಂತರ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ವಿಶ್ವ ನಾಟಕದಲ್ಲಿ ಗಾಯನ ಇದೆ, ಆಹೋ ಪ್ರಭು ನಿನ್ನ ಲೀಲೆ. ನಿಮ್ಮ ಬುದ್ಧಿ ಮೇಲಿಂದ ಕೆಳಗಿನವರೆಗೆ ಚಕ್ರವನ್ನ ಸುತ್ತುತ್ತಾ ಬಂದಿದೆ. ತಾವು ಲೈಟ್ ಹೌಸ್, ದಾರಿಯನ್ನ ತೋರಿಸುವವರು. ಒಬ್ಬ ತಂದೆಯ ಮಕ್ಕಳು. ತಂದೆಯವರು ಹೇಳ್ತಾರೆ, ನನ್ನನ್ನೇ ನೆನಪು ಮಾಡಿ ತಮೋ ಪ್ರಧಾನದಿಂದ ಸತೋ ಪ್ರಧಾನರಾಗ್ತೀರಿ. ಟ್ರೈನಲ್ಲೂ ನೀವು ತಿಳುವಳಿಕೆ ನೀಡಬಹುದು.
ಬೇಹದ್ದಿನ ತಂದೆ ಸ್ವರ್ಗದ ರಚಯಿತ. ಭಾರತ ಸ್ವರ್ಗ ಇತ್ತು. ತಂದೆಯವರು ಭಾರತದಲ್ಲೇ ಬರ್ತಾರೆ. ಶಿವಜಯಂತಿಯನ್ನು ಭಾರತದಲ್ಲೇ ಆಚರಿಸಲಾಗುತ್ತದೆ. ಆದರೆ ಯಾವಾಗ ಹೇಗೆ ಯಾರೂ ತಿಳಿದಿಲ್ಲ. ತಿಥಿ ತಾರೀಖ್ ಎರಡೂ ಇಲ್ಲ. ಏಕೆಂದರೆ ಗರ್ಭದಿಂದ ಜನ್ಮ ತೆಗೆದುಕೊಳ್ಳೋದಿಲ್ಲ. ಶಿವ ತಂದೆ ಹೇಳ್ತಾರೆ, ತಮ್ಮನ್ನ ಆತ್ಮ ಎಂದು ತಿಳಿಯಿರಿ. ಅಶರೀರಿಯಾಗಿ ಬಂದ್ರಿ, ಪವಿತ್ರರಾಗಿದ್ರಿ, ಮತ್ತೆ ಅಶರೀರಿಯಾಗಿ ವಾಪಸ್ ಹೋಗ್ಬೇಕು. ನನ್ನೊಬ್ಬನನ್ನೇ ನೆನಪು ಮಾಡಿ, ಪಾಪಗಳು ಕಟ್ಟಾಗುತ್ತೆ. ಅಚ್ಚಾ, मीठे मीठे सिक्किलदे बच्चों पर मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। रूहानी बच्चों की रूहानी बाप दादा का याद प्यार और गुड मॉर्निंग नमस्ते। ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಲೈಟ್ ಹೌಸ್ ಆಗಿ ಎಲ್ಲರಿಗೂ ದಾರಿಯನ್ನು ತೋರಿಸಿ. ಮಿತಿಯಿಂದ ಹೊರಬಂದು ಅಪರಿಮಿತ ಬೇಹದ್ದಲ್ಲಿ ಹೋಗಬೇಕಿದೆ. ಸ್ವದರ್ಶನ ಚಕ್ರಧಾರಿಗಳಾಗಿ ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಹಾಗಾಗಿ ವಾನಪ್ರಸ್ಥ ಅವಸ್ಥೆಯಲ್ಲಿ ಸತೋಪ್ರಧಾನರಾಗುವ ಪುರುಷಾರ್ಥವನ್ನ ಮಾಡಿ. ಸಮಯವನ್ನ ವ್ಯರ್ಥಗೊಳಿಸಬೇಡಿ. ವರದಾನ: ಸಂಬಂಧ ಸಂಪರ್ಕದಲ್ಲಿ ಬರ್ತಾ ಡೈಮಂಡ್ ಆಗಿ ಡೈಮಂಡ್ ಅನ್ನ ನೋಡುವಂತಹ ಕಲ್ಮಶರಹಿತ ವಜ್ರ ಆಗಿ. ಬಾಬ್ದಾದಾರವರ ಶ್ರೀಮತ ಆಗಿದೆ, ಡೈಮಂಡ್ ಆಗಿ ಡೈಮಂಡ್ ಅನ್ನ ನೋಡಿ. ಯಾವುದೇ ಆತ್ಮ ಕಪ್ಪು ಕಲ್ಲಿದ್ದಲಿನ ತಮೋಪ್ರಧಾನ ಆತ್ಮ ಆಗಿರಲಿ, ಆದರೆ ತಮ್ಮ ದೃಷ್ಟಿಯಿಂದ ಆತ್ಮದ ಕಪ್ಪು ಕಡಿಮೆಯಾಗಲಿ. ಅಮೃತ ವೇಳೆಯಿಂದ ರಾತ್ರಿಯ ತನಕ ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ, ಡೈಮಂಡ್ ಆಗಿ ಡೈಮಂಡ್ ಅನ್ನ ನೋಡ್ತಾ ಇರಿ. ಯಾವುದೇ ವಿಘ್ನ ಅಥವಾ ಸ್ವಭಾವಕ್ಕೆ ವಶವಾಗಿ ಆತ್ಮರೂಪಿ ವಜ್ರದಲ್ಲಿ ಗೆರೆಗಳು ಬೀಳದಿರಲಿ. ಅನೇಕ ಪ್ರಕಾರದ ಪರಿಸ್ಥಿತಿಗಳು ಅಥವಾ ವಿಘ್ನಗಳೇ ಬರಲಿ, ತಾವು ಶಕ್ತಿಶಾಲಿಯಾಗಿ ಅದರ ಪ್ರಭಾವದಿಂದ ಮುಕ್ತರಾಗಿರಿ. ಸ್ಲೋಗನ್: ಮನ ಮತ್ತು ಬುದ್ಧಿಯನ್ನು ಮನ್ಮತದಿಂದ ಸದಾ ಖಾಲಿಯಾಗಿ ಇರಿಸಿ ಆಜ್ಞಾಕಾರಿಯಾಗಿ. ಅವ್ಯಕ್ತ ಸೈಲೆನ್ಸ್ ಮೂಲಕ ಡಬಲ್ ಲೈಟ್ ಪರಿಸ್ಥಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಅಂತರಿಕ್ಷದ ವಿಮಾನದವರು ಶ್ರೇಷ್ಠವಾಗಿರುವ ಕಾರಣ ಇಡೀ ಪೃಥ್ವಿಯ ಚಿತ್ರ ಹೇಗೆ ಬೇಕೋ ಹಾಗೆ ಚಿತ್ರವನ್ನ ಸೆರೆ ಹಿಡಿಯುತ್ತಾರೆ, ಈ ರೀತಿ ಶಾಂತಿಯ ಶಕ್ತಿಯಿಂದ ಅಂತರ್ಮುಖತೆಯ ಗುಹೆಯಲ್ಲಿ ಕುಳಿತು ಶಾಂತಿಯ ಆಳವಾದ ಅನುಭೂತಿಯನ್ನು ಮಾಡಿ. ಈ ಅನುಭೂತಿ ಡಬಲ್ ಲೈಟ್ ಪರಿಸ್ಥಾಗಳನ್ನಾಗಿ ಮಾಡಿಬಿಡುತ್ತದೆ.
ಓಂ ಶಾಂತಿ.